ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತಾಲೂಕು ಅಧ್ಯಕ್ಷ ಟೈ ರಂಗನಾಥ್ ಅವರು. ಏನು ಶಿರಾ ತಾಲೂಕಲ್ಲಿ ಎಲ್ಲ ಹಳ್ಳಿನಲ್ಲೂ ದಲಿತರಿಗೆ ನಿವೇಶನ ಕೊಡ್ಬೇಕಂದ್ರೆ, ಭೂಮಿ ಕೊಡ್ಬೇಕಂದ್ರೆ ಇಂಥದ್ದು ಸಮಸ್ಯೆ ಉಟ್ಕೊಳತ್ತೆ ಇಡೀ ತಾಲೂಕಲ್ಲಿ. ಅದು ಯಾವುದೇ ಸರ್ಕಾರ ಬಂದ್ರು, ಕಾಂಗ್ರೆಸ್ ಇರಲಿ, ಜೆ ಡಿ ಎಸ್ ಇರಲಿ, ಬಿಜೆಪಿ ಯಾವುದೇ ಸರ್ಕಾರ ಬಂದ್ರೂ ಈ ಥರದೊಂದು ಸಮಸ್ಯೆ ಇಡೀ ತಾಲೂಕಲ್ಲಿದೆ. ನೀವು ಯಾವುದೇ ಊರಲ್ಲಿ ಹೋಗಿ ನಿವೇಶನ ಸಮಸ್ಯೆ ನಮ್ಮ ಕಾಲೋನಿಗಳಿಗೆ. ನಾವು ಹೇಳ್ತಾ ಇರೋದಪ್ಪ, ಎಲ್ಲ ಎಲ್ಲರೂ ಕೊಡಿ, ಬೇಡ ಅಂತ ಹೇಳ್ತಿಲ್ಲ. ಅಲ್ಲಿ ಯಾರು ಅತಿ ನಿರ್ಗತಿಕರಿದ್ದಾರೆ ಅವ್ರನ್ನ ಗುರುತಿಸಿ ಅವ್ರಿಗೆ ನಿವೇಶನ ಕೊಡಬೇಕು ಅಂತೇಳಿ. ಈಗ ಉದಾಹರಣೆಗೆ ತರೂರು ಗ್ರಾಮದವ್ರಿಗೆ ಇಲ್ಲಿ ಪಕ್ಕ ನಿವೇಶನ ಕೊಟ್ಟರೆ ಅವ್ರಿಗೆ ಅನುಕೂಲ ಆಗುತ್ತೆ. ನೀನು ಇಲ್ಲಿಂದ ಐದು ಕಿಲೋಮೀಟರ್ವರೆಗೆ ಆ ಹಳ್ಳಿನವ್ರಿಗೆ ಇಲ್ಲಿ ನಿವೇಶನ ಕೊಟ್ಟರೆ ಅವರು ಹೊಲ ಮನೆ ಎಲ್ಲ ತಗೊಂಡು ಇಲ್ಲಿ ಇದು ಮಾಡೋಕ್ಕಾಗುತ್ತಾ? ಹೊಲ ಇಲ್ಲಿ ತಂದು ದನ ಕರ ಕಟ್ಕೊಂಡು ಅವರು ವ್ಯವಸಾಯ ಮಾಡೋಕ್ಕಾಗುತ್ತಾ? ಆ ಗ್ರಾಮದವ್ರಿಗೆ, ಆ ಪಕ್ಕದವ್ರಿಗೆ ಆ ಮನೆಗಳಿಗೆ ಕೊಟ್ಟರೆ ಅವ್ರಿಗೆ ಅನುಕೂಲ ಆಗುತ್ತೆ, ಅವ್ರ ನಿವೇಶನ ಕೊಟ್ಟರೆ ಅನುಕೂಲ ಆಗುತ್ತೆ. ಇದನ್ನ ಒಂದು ಪಾರದರ್ಶಕವಾಗಿ ಕೆಲಸ ಮಾಡಬೇಕು. ಪಂಚಾಯತಿ ಅಧಿಕಾರಿಗಳಾಗಿರ್ಬೋದು ಅಥವಾ ಇ ಆಗಿರ್ಬೋದು, ಯಾರೇ ಆಗಿರಲಿ, ಜನಪ್ರತಿನಿಧಿಗಳಾಗಲಿ, ಪಾರದರ್ಶಕವಾಗಿ ಕೆಲಸ ಮಾಡಬೇಕು. ಸ್ವಲ್ಪ ಸಾಮಾನ್ಯ ಜ್ಞಾನ ಬೇಕಲ್ಲ. ಇಲ್ಲಿ ಅವ್ರಿಗೆ ಸೈಟ್ ಕೊಟ್ಟರೆ ಅವ್ರು ಇಲ್ಲಿ ಬಂದಿರ್ತಾರ, ನಾಳೆ ಸೈಟ್ ಮಾಡ್ಕೊಂಡು ಇನ್ನೆಲ್ಲ ಹೋಗ್ತಾರೆ. ಇದು ಮಾರಾಟ ಮಾಡೋದಕ್ಕೋಸ್ಕರ ಈ ರಿಯಲ್ ಎಸ್ಟೇಟ್ ಇವರು ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಾಗಲಿ ಯಾರು ರಿಯಲ್ ಎಸ್ಟೇಟ್ ಮಾಡ್ತಿರೋದಿಲ್ಲ. ಯಾರಿಗೂ ಎಲ್ಲ ಊರವ್ರಿಗೆ ತಂದ್ಬಿಟ್ಟು ಸೈಟ್ ಕೊಟ್ಬಿಡೋದು. ಅವನೊಂದಷ್ಟು ದಿನ ಸೈಟ್ ಮಾಡ್ಕೊಂಡು ಹೋಗ್ತಾನೆ ಅವ್ನು. ಮನೆ ಕಟ್ಟದಂಗೆ ಆಯ್ತಾ? ಇಲ್ಲಿ ಸ್ಥಳೀಯವಾಗಿ ಅವರು ಸೈಟ್ ಇಲ್ಲ ಅಂತ ಹೇಳಿ ಅಲ್ಲಿ ಸುಮಾರು ವರ್ಷದಿಂದ ಅರ್ಜಿ ಹಾಕ್ತವ್ರೆ. ಸುಮಾರು ವರ್ಷದಿಂದ ಅರ್ಜಿ ಹಾಕಿರೋ ಇದುವರೆಗೂ ಸೈಟ್ ಕೊಟ್ಟಿಲ್ಲ ಅಂದ್ರೆ ನಾವು ಈ ವಿರುದ್ಧವಾಗಿ ಈಗ ತಾಲೂಕು ಆಡಳಿತದ ವಿರುದ್ಧವಾಗಿನೇ ನಾವೊಂದು ಈ ಹದಿನೇಳನೇ ತಾರೀಕು ಒಂದು ಸ್ಟ್ರೈಕ್ ಮಾಡ್ತಾ ಇದ್ದೀವಿ. ಎಲ್ಲ ದಲಿತ ಕಾಲೋನಿಗಳಿಗೂ ನಿವೇಶನ ಕೊಡಬೇಕು ಅಂತೇಳಿ. ನೀವು ಬರಗೂರು ಹಸಿರೋದ್ರಂತೂ ನಿವೇಶನಗಳೇ ಇಲ್ಲ. ನಾವು ಹಿಂದೆ ಹಲವಾರು ಹಳ್ಳಿಗಳಿಗೆ ಸ್ಟ್ರೈಕ್ ಮಾಡಿ ನಿವೇಶನ ಕೊಡ್ತಿದ್ವಿ. ಅದು ಇಲ್ಲಿ ಆಗ್ಬೇಕು. ತರೂರು ಗ್ರಾಮದಲ್ಲಿ ಸ್ಥಳೀಯ ವಾಸಿಗಳೇನಿದೆ ಅವ್ರಿಗೆ ನಿವೇಶನ ಕೊಡಬೇಕು. ನಾವು ದಲಿತರಿಗೆ ಒಬ್ಬರಿಗೆ ಹೇಳ್ತಿಲ್ಲ, ಎಲ್ಲ ತಳ ಸಮುದಾಯಗಳಿಗೆ. ಯಾರಿಗೆ ನಿವೇಶನ ಗುರ್ಸ್ಕೊಡ್ಲಿ, ಯಾರಿಗೆ ಸೈಟ್ ಇರಲ್ಲ ಅದನ್ನು ಹುಡುಕಿ ಅವರು ಕೊಡ್ಬೇಕಂತ ಹೇಳ್ತಾ ನಾನು ಈ ಮೂಲಕ ಮನವಿ ಕೊಡ್ತೀವಿ. ಒಂದ್ ವೇಳೆ ತರೂರು ಗ್ರಾಮ ಪಂಚಾಯತ್ ನಾವು ಈಗ ಮನವಿ ಕೊಟ್ಟಿದ್ದೀವಿ, ಅವ್ರೇನು ಇದಕ್ಕೆ ಮುಂದುವರೆದ್ರೆ ನಾವು ತಕ್ಕ ಉತ್ತರ ಕೊಡಬೇಕಾಗುತ್ತೆ, ಮತ್ತೆ ತೀವ್ರತರವಾದ ಹೋರಾಟವನ್ನು ರೂಪಿಸಬೇಕಾಗ್ತದೆ. ಈ ಅವರಿಗೆ ಎಚ್ಚರಿಕೆ ಇದೆ ನಮ್ದು. ಇಷ್ಟು ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಅಂಬೇಡ್ಕರ್.
ಎಲ್ರಿಗೂ ಜೈ ಭೀಮ್. ಬಂಧುಗಳೇ, ಇದೇನಪ್ಪ ಅಂತಂದರೆ ಸುಮಾರು ಇಲ್ಲಿಗೆ ನಲವತ್ತೈವತ್ತು ವರ್ಷದಿಂದ ದಲಿತ ದಲಿತ ಕುಟುಂಬಗಳಿಗೆ, ತರೂರು ಗ್ರಾಮ ಪಂಚಾಯತಿ ದಲಿತ ಕುಟುಂಬಗಳಿಗೆ ನಿವೇಶನ ವಂಚಿತರಾಗಿರ್ತೀವಿ. ಯಾಕಪ್ಪ ಅಂತಂದರೆ ಸುಮಾರು ಇಲ್ಲಿ ಇಪ್ಪತ್ತು ವರ್ಷದಿಂದ ಈ ಹೊಸ ಸೈಟ್ ಅಂತ ಅಂದ್ಬಿಟ್ಟು ಹಾಲಿನ ಡೈರಿ ಹಿಂದ್ಗಡೆ ಸೈಟ್ಗಳನ್ನ ವಿತರಣೆ ಮಾಡಿದ್ರು. ಅಲ್ಲಿ ಜಾತಿ ತಾರತಮ್ಯ ಮಾಡಿದ್ರು. ಯಾಕಪ್ಪ ಅಂತಂದರೆ ಗೊಲ್ರಟ್ಟಿ ಪಕ್ಕದಲ್ಲಿ ಮನೆಗಾರರಿಗೆ ಕೊಡಬಾರ್ದು ಅನ್ನೋ ಒಂದು ಉಡಾಫೆ ಮಾತುಗಳನ್ನ ಹೇಳಿ ನಮ್ಮ ಹಿರಿಕರಿಗೆ, ತಿಳುವಳಿಕೆ ಇಲ್ಲದಿದ್ದಂಥ, ವಿದ್ಯಾಭ್ಯಾಸ ಇಲ್ಲದಂಥ ಹಿರಿಕರಿಗೆ ಬ್ರೈನ್ ವಾಶ್ ಮಾಡಿ ಅವ್ರನ್ನ ದಾರಿ ತಪ್ಪಿಸಿ ಅವ್ರಿಗೆ ಸೈಟ್ ವಂಚನೆ ಮಾಡಿದ್ರು. ಸೊ ಅದೇ ಥರ ಈಗ ಆಗಲಿಕ್ಕೆ ನಾವು ಬಿಡಲ್ಲ. ಯಾಕಪ್ಪ ಅಂದರೆ ನಾವು ಆಲ್ರೆಡಿ ಎಚ್ಚೆತ್ಕೊಂಡಿದ್ದೀವಿ. ಇದು ಏನೇ ಸಮಸ್ಯೆ ಆದರೂ ಪರವಾಗಿಲ್ಲ, ಅದಕ್ಕೆ ಏನು ಬೇಕೋ ಅದನ್ನು ನಾವು ಮಾಡಿ ಈ ಸರಿ ಈ ಈ ಸರಿ ಮಾತ್ರನ ಸೈಟ್ ಹಂಚಿಕೆ ಕರೆಕ್ಟಾಗಿ ಆಗೋ ಥರ ನಾವು ಮಾಡೇ ಮಾಡ್ತೀವಿ. ಯಾಕಪ್ಪ ಅಂದರೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಎಚ್ಚೆತ್ಕೊಂಡಿದ್ದೀವಿ, ಆಮೇಲೆ ಇಲ್ಲಿರ್ತಕ್ಕಂಥ ದಲಿತರು ಸಹ ಎಚ್ಕೊಂಡಿದ್ದೀವಿ. ಅದಕ್ಕೋಸ್ಕರ ಇದನ್ನು ನಾವು ತಡೆಯಾಜ್ಞೆ ಮಾಡಿ ಒಂದು ಮೆಮೊರಂಡಮ್ ಕೊಡ್ಲಿಕ್ಕಂತಂದು ಬಂದಿದ್ದೀವಿ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಟೈರಂಗನಾಥ್ ಅಧ್ಯಕ್ಷರಾಗಿರ್ತಕ್ಕಂಥ ಟೈರಂಗನಾಥ್ ಆಗಿರೋದು, ಆಮೇಲೆ ಕಾರ್ಯಾಧ್ಯಕ್ಷರು ತಿಪ್ಪೇಸ್ವಾಮಿ ಅವರು ಎಲ್ಲರೂ ಬಂದಿದ್ದೀವಿ. ಪ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಒಂದು ಮನವಿ ಪತ್ರ ಕೊಟ್ಟಿದ್ದೀವಿ. ಸೊ ಈಗ ಆದಂಥ ಹಿಂದೆ ಆದಂಥ ನಡೆದ ಅನ್ಯಾಯಗಳನ್ನ ಮತ್ತು ದೌರ್ಜನ್ಯಗಳನ್ನ ಬಿಟ್ಟು ಈಗ ಎಲ್ಲರಿಗೂ ಸರಿಯಾದ ರೀತಿಲಿ ಒಂದು ನಿವೇಶನವನ್ನು ಹಂಚಿಕೆ ಮಾಡಿಕೊಡ್ಬೇಕು ಅಂತಂದು ನಾವು ಮನವಿ ಮಾಡ್ತಾ ಇದ್ದೀವಿ. ಬಟ್ ಇನ್ನೊಂದು ಏನಪ್ಪ ಅಂತಂದರೆ, ತರೂರು ಗ್ರಾಮದಲ್ಲಿದ್ದು ತರೂರು ಗ್ರಾಮದಲ್ಲಿ ಇರ್ತಕ್ಕಂಥ ವಾಸ ಮಾಡುವಂಥವ್ರಿಗೇನೆ ನೀವು ಸೈಟ್ನ ಹಂಚಿಕೆ ಮಾಡಬೇಕು ಅಂತ ಕೇಳ್ತಿರೋದು. ಈಗ ಆಲ್ರೆಡಿ ಹೊಸಮರ್ನಹಳ್ಳಿ ಅವ್ರಿಗೆ ಆಯಾ ಗ್ರಾಮ, ಆಯಾ ಪಂಚಾಯತಿ ವೈಸು, ಆಯಾ ಹಳ್ಳಿಲಿ ಸುಮಾರು ಸರ್ಕಾರಿ ಜಮೀನಿದೆ. ಅಲ್ಲಿ ನೀವು ಆ ಸರ್ಕಾರಿ ಜಮೀನ ತನಿಖೆ ಮಾಡಿ ಅಲ್ಲೇ ಮಾಡ್ಕೊಡ್ಬೋದು. ಆಮೇಲೆ ಭಾನುಪಾಳ್ಯದಲ್ಲೂ ಸಹ ಜಮೀನಿದೆ, ಭಾನುಪಾಳ್ಯದಲ್ಲೂ ಸಹ ಅದನ್ನ ತನಿಖೆ ಮಾಡಿ ಅದನ್ನ ಮಾಡ್ಕೊಡ್ಬೋದು. ಆದ್ರೆ ಅವ್ರನ್ನೆಲ್ಲ ಕರ್ಕೊಂಬಂದು ತರೂರು ಪಂಚಾಯತಿ ವ್ಯಾಪ್ತಿಯಲ್ಲಿ ನೀವು ತರೂರು ಗ್ರಾಮ ವ್ಯಾಪ್ತಿಯಲ್ಲಿ ಸೈಟ್ ಕೊಡ್ತೀವಿ ಅಂತಂದ್ರೆ ಇಲ್ಲಿ ಇರ್ತಕ್ಕಂಥ ದಲಿತರಿಗೆ ಸೈಟ್ ಇಲ್ಲ, ಇಲ್ಲಿರ್ತಕ್ಕಂಥ ದಲಿತರಿಗೆ ನಿವೇಶನ ಇಲ್ಲ. ಇಲ್ಲಿರೋಂಥವ್ರನ್ನ ಹಸ್ತಿರೋರಿಗೆ ಫಸ್ಟ್ ಊಟ ಹಾಕಿ ಆಮೇಲೆ ಅವ್ರಿಗೆ ನೀವು ಊಟ ಹಾಕ್ಬೇಕು. ಇಲ್ಲಿರೋರು ಹಸ್ಕೊಂಡು ನಾವಿಲ್ಲಿ ಒದ್ದಾಡ್ತಾ ಇದೀವಿ. ಈಗ ಎಲ್ಲಿಂದ ಕರ್ಕೊಂಬಂದು ಅವ್ರನ್ನ ಇಲ್ಲಿ ಸೈಟ್ ಕೊಡ್ತೀವಿ ಅಂತ ಅಂದ್ಬಿಟ್ಟು ಹೇಳಿ ಅವ್ರಿಗೆಲ್ಲ ಪಟ್ಟಿ ಮಾಡಿ ಕೂತ್ಕೊಂಡ್ರೆ ಇಲ್ಲಿರ್ತಕ್ಕಂಥ ದಲಿತರು ಏನಾಗ್ಬೇಕು ನಾವು? ಅದೊಂದೇ ನಾವು ಮುಖ್ಯ ಕಾರಣ ಕೇಳ್ತಾರೆ ಸರ್. ಅದಕ್ಕೋಸ್ಕರ ದಯಮಾಡಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾಗಿರ್ಬೋದು, ಸಿ ಒ ಆಗಿರ್ಬೋದು, ಇ ಒ ಆಗಿರ್ಬೋದು, ಇದ್ರ ಬಗ್ಗೆ ಗಮನ ವಹಿಸಿ ಇದಕ್ಕೆ ಸೂಕ್ತ ಕ್ರಮ ತರ ಸೂಕ್ತ ಕ್ರಮ ಕೈಗೊಳ್ಬೇಕು ಅಂತಂದೇಳಿ ತಮ್ಮಲ್ಲಿ ಮನವಿ ಮಾಡ್ಕೋತೀನಿ. ಜೈ ಭೀಮ್.
ಈ ವಿಷಯವನ್ನು ನಮ್ಮ ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾ ಅಧಿಕಾರಿಗಳ ಗಮನಕ್ಕೆ ತಂದು ಇಲ್ಲಿ ಯಾವುದೇ ರೀತಿ ಸ- ಸಮಸ್ಯೆ ಆಗದಂಗೆ ಆ, ದ- ಇದು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಅನುಕೂಲ ಆಗೋ ರೀತಿ ಈ ಸೈಟ್ ಹಂಚಿಕೆ ಮಾಡಲಿಕ್ಕೆ ಮೇಲಾಧಿಕಾರಿಗಳ ನಿರ್ದೇಶನ ಪಡೆದು ಹಂಚಿಕೆ ಮಾಡ್ತೀವಿ ಅಂತಂದು ತಮ್ಮಲ್ಲಿ ತಿಳಿಸ್ತೀನಿ.